ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಎರಡು ಸಾವಿರದ ಇಪ್ಪತ್ತ ಒಂದರ tet ಪರೀಕ್ಷೆ ಟಿ ಇ ಟಿ ಪರೀಕ್ಷೆಯ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಇದ್ದೇವೆ. ಇದನ್ನು ನೋಡ್ತಾ ಕೆಲವೊಂದು ಮುಖ್ಯವಾದಂತಹ ಪ್ರಶ್ನೆಗಳ ಮತ್ತು ವ್ಯಾಕರಣಗಳನ್ನು ನೋಡ್ತಾ ಹೋಗುವ. ಕೆಲವೊಂದು ಬಂದೇ ಬರುವಂತಹ ಪ್ರಶ್ನೆಗಳು ನಮಗೆ ನಾವು ಆ ಒಂದು ಪಾರ್ಟ್ ಕನ್ನಡ ಕನ್ನಡ ಅಂತ ನೋಡಿದಾಗ ನಾವು ಈಗಾಗಲೇ ಈ ಒಂದು ಗದ್ಯ ಭಾಗವನ್ನು ಓದ್ಕೊಂಡು ಅದನ್ನು ನಾವು ಬಿಡಿಸಿದರೆ ಆಯಿತು. ನಂತರ ಬರುವಂಥದ್ದು ಅದರಲ್ಲಿ ಬರುವಂತಹ ವ್ಯಾಕರಣಾಂಶವನ್ನು ನೋಡಿಕೊಂಡು ಕಲಿತಾ ಹೋಗಬೇಕು. ಎಲ್ಲ ಒಂದು ಕನ್ನಡದಲ್ಲಿ ನಾವು ನೋಡಿದರೆ ಸಾಧಾರಣವಾಗಿ ಅವರು ಯಾವಾಗಲೂ ಕೂಡ ಒಂದು ಬರುವಂತಹ ಪ್ರಶ್ನೆ ಅಂತ ಹೇಳಿದರೆ ಸಮಾಸಗಳು. ಸಮಾಸಗಳು ಬರುವಂಥದ್ದು, ಅದು ತತ್ಪುರುಷ ಸಮಾಸವ, ಕರ್ಮಧಾರೆಯ ಸಮಾಸವ ಎನ್ನುವಂತಹ ಪ್ರಶ್ನೆಗಳು ಬರುವಂಥದ್ದು. ನೋಡಿ, ಇಲ್ಲೊಂದು ಪ್ರಶ್ನೆ, ಹೆಮ್ಮರ ಪದವು ಈ ಸಮಾಸಕ್ಕೆ ಉದಾಹರಣೆ. ಆದ್ದರಿಂದ ಸಮಾಸ ಎನ್ನುವಂತಹ ವ್ಯಾಕರಣ ಯಾವಾಗಲೂ ಟಿ ಇ ಟಿ ಕನ್ನಡ ಪರೀಕ್ಷೆಯಲ್ಲಿ ಬರುವಂತಹ ಒಂದು ಪ್ರಶ್ನೆ. ಆದ್ದರಿಂದ ನಾವು ಮೊದಲಿನಿಂದ ಈಗ ಕಲಿತಾ ಹೋಗುವಂಥದ್ದು ಸಮಾಸವನ್ನು ನೋಡೋಣ. ಯಾವ ರೀತಿ ಸಮಾಸಗಳು ಬರ್ತದೆ. ಅವರಲ್ಲಿ ಕೊಟ್ಟಿದ್ದಾರೆ, ಹೆಮ್ಮರ ಎಂಬ ಪದವು ಯಾವ ಸಮಾಸಕ್ಕೆ ಉದಾಹರಣೆ? ಕರ್ಮಧಾರಯ ಸಮಾಸ, ತತ್ಪುರುಷ ಸಮಾಸ, ಬಹುವ್ರೀಹಿ ಸಮಾಸ, ದ್ವಂದ್ವ ಸಮಾಸ. ನಾವು ಒಂದು ನಾಲ್ಕು ಐದು ಸಮಾಸದ ಬಗ್ಗೆ ನಮಗೆ ಸರಿಯಾಗಿ ಗೊತ್ತಿದ್ರೆ ಅವರು ಕೊಟ್ಟಿರುವಂತಹ ಪದ ಯಾವ ಸಮಾಸಕ್ಕೆ ಸೇರಿದೆ ಅಂತ ನಮಗೆ ಬೇಗನೆ ಅರ್ಥ ಆಗ್ತದೆ. ಇಲ್ಲಿ ನಾನು ನೋಟ್ಸನ್ನು ಮಾಡಿರುವ ರೀತಿಯಲ್ಲಿ ನಿಮಗೆ ನಾನು ತಿಳಿಸ್ತಾ ಹೋಗ್ತೇನೆ. ಮೊದಲಿಗೆ ತತ್ಪುರುಷ ಸಮಾಸದ ಬಗ್ಗೆ ಕಲಿಯುವ. ತತ್ಪುರುಷ ಸಮಾಸ ಹೇಗೆ ಬರ್ತದೆ? ತತ್ಪುರುಷ ಸಮಾಸ ಅಂದರೆ ಏನು? ತತ್ಪುರುಷ ಸಮಾಸ ಅಂದರೆ ಎರಡು ನಾಮಪದಗಳು ಸೇರಿ ಸಮಾಸವಾದಾಗ, ಎರಡು ನಾಮಪದಗಳು ಸೇರಿ ಸಮಾಸವಾದಾಗ ಉತ್ತರ ಪದದ ಅರ್ಥವು ಪ್ರಧಾನವಾಗಿದ್ದರೆ ತತ್ಪುರುಷ ಸಮಾಸ ಬರ್ತದೆ. ನಾವು ಇದನ್ನೆಲ್ಲ ಓದ್ಕೊಳ್ತಾ ಹೋದರೆ ನಮಗೆ ಕೆಲವೊಮ್ಮೆ ಆ ಒಂದು ದ್ವಂದ್ವ, ನಮಗೆ ಒಂದು ರೀತಿಯ ಇದು ಹಾಗೆ ಬರ್ತದ ಹೀಗೆ ಬರ್ತದೆ ಎನ್ನುವಂತಹ ಒಂದು ಏನು ದ್ವಂದ್ವ ರೀತಿಯ ಒಂದು ಉತ್ತರಗಳು ಬರ್ತದೆ. ನಾವೇನು ಮಾಡಬೇಕು ಅಂದರೆ ಅದರ ಉದಾಹರಣೆಯನ್ನು ನೋಡಬೇಕು. ತತ್ಪುರುಷ ಸಮಾಸ ಹೇಗೆ ಬರ್ತದೆ? ಎರಡು ನಾಮಪದಗಳು ಸೇರಿ ಸಮಾಸವಾದಾಗ, ಎರಡು ನಾಮಪದ ಅಂದರೆ ಹೆಸರು, ಹೆಸರು ಬಂದಾಗ ಉತ್ತರ ಪದದ ಅರ್ಥ, ಉತ್ತರ ಪದ ಅಂದರೆ ಯಾವಾಗಲೂ ಮೊದಲಿನ ಒಂದು ಅಕ್ಷರ ಉತ್ತರ ಪದ, ನಂತರದ್ದು ಪೂರ್ವ ಪದ. ಉತ್ತರ ಪದದ ಅರ್ಥವು ಪ್ರಧಾನವಾಗಿದ್ದರೆ ಅದನ್ನು ತತ್ಪುರುಷ ಸಮಾಸ ಅಂತ ಹೇಳುವಂಥದ್ದು. ಈಗ ಉದಾಹರಣೆ ನೋಡಿದಾಗ ನಿಮಗೆ ಅರ್ಥ ಆಗ್ತದೆ. ಮರದ ಕಾಲು, ಮರದ ಕಾಲು, ಕಾಲು ಎನ್ನುವಂತಹ ಪದ ಇದೆಯಲ್ಲ, ಅದು ಉತ್ತರ ಪದ. ಅದು ತುಂಬಾನೇ ಇಲ್ಲಿ ಅವರು ಫೋಕಸ್ ಮಾಡಿ ಹೇಳ್ತಾ ಇದ್ದಾರೆ, ಅಥವಾ ಅದನ್ನು ಮುಖ್ಯವಾದ ಪದ ಅಂತ ಹೇಳ್ತಾ ಇದ್ದಾರೆ. ಕಾಲು ಎನ್ನುವಂತಹ ಪದ ಏನು? ಉತ್ತರ ಪದ ಕಾಲು, ಮರದ ಕಾಲು. ಅದು ಏನಂತ ನಮಗೆ ಬರ್ತದೆ? ಮರಗಾಲು. ಅರಸನ ಮನೆ, ಅರಮನೆ. ಅರಸನ ಮನೆ ಅಂತಾನೆ ಬರುವುದಿಲ್ಲ ಅದು. ಅರಸನ ಮನೆ ಹೇಗಾಗ್ತದೆ? ಅರಮನೆ ಆಗ್ತದೆ. ಉತ್ತರ ಪದದ ಅರ್ಥವು ಪ್ರಧಾನವಾಗಿ ಬರುವಂಥದ್ದು. ಇಲ್ಲಿ ಮನೆ ಎನ್ನುವಂಥದ್ದು ಪ್ರಧಾನವಾದಂತಹ ಪದವಾಗಿರ್ತದೆ. ಅದು ಬಂದಾಗ ಅದು ನಾವು ತತ್ಪುರುಷ ಸಮಾಸ ಅಂತ ಅರ್ಥ ಆಗಬೇಕು. ಈ ಉದಾಹರಣೆಯನ್ನೇ ಇಟ್ಕೊಂಡು ನಾವು ನೆನಪಲ್ಲಿಟ್ಟರೆ ಇದ್ರಾಯ್ತು. ಬೆಟ್ಟದ ತಾವರೆ ಬೆಟ್ಟದಾವರೆ, ಹೊಟ್ಟೆಯಲ್ಲಿ ಕಿಚ್ಚು ಹೊಟ್ಟೆ ಕಿಚ್ಚು, ಹೊಟ್ಟೆಯಲ್ಲಿ ಕಿಚ್ಚು ಹೊಟ್ಟೆ ಕಿಚ್ಚು, ಗುರುವಿನ ಮನೆ ಗುರುಮನೆ, ಮಳೆ ಪ್ಲಸ್ ಕಾಲ ಮಳೆಗಾಲ. ಕಾ ಎನ್ನುವಂಥದ್ದು ಗಾ ಆಗಿ ಪರಿವರ್ತನೆ ಆಗ್ತದೆ. ಇಲ್ಲಿ ಅರಸನ ಮನೆ ಎನ್ನುವಂಥದ್ದು ಅರಮನೆ ಎನ್ನುವಂಥದ್ದು ಆಗ್ತದೆ. ಇಲ್ಲಿ ನಾ ಎನ್ನುವಂಥದ್ದು ಹೋಗಿರುವಂಥದ್ದು. ಹೊಟ್ಟೆಯಲ್ಲಿ ಕಿಚ್ಚು ಹೊಟ್ಟೆ ಕಿಚ್ಚು, ಗುರುವಿನ ಮನೆ ಗುರುಮನೆ. ಈಗ ನೀವು ತತ್ಪುರುಷ ಸಮಾಸ ಅಂತ ಬಂದಾಗ ಅದರ ಉದಾಹರಣೆಯನ್ನು ನೆನಪಲ್ಲಿ ಇಟ್ಕೊಳ್ಳಿ. ಒಂದು ಮರದ ಪ್ಲಸ್ ಕಾಲು ಮರಗಾಲು, ಅರಸನ ಮನೆ ಅರಮನೆ, ಬೆಟ್ಟದ, ನೀವು ಬೆಟ್ಟದಾವರೆಯನ್ನು ನೆನಪಲ್ಲಿ ಇಟ್ಕೊಳ್ಳಿ. ಬೆಟ್ಟದ ಪ್ಲಸ್ ತಾವರೆ ಬೆಟ್ಟದಾವರೆ, ಇದು ತತ್ಪುರುಷ ಸಮಾಸ ಆಯ್ತಾ. ಇನ್ನು ಕರ್ಮಧಾರೆಯ ಸಮಾಸ. ಕರ್ಮಧಾರೆಯ ಸಮಾಸ ಅಂದರೆ ಉತ್ತರ ಪದದ ಅರ್ಥವೇ ಪ್ರಧಾನವಾಗಿರುವುದು. ಉತ್ತರ ಪದ ಅಂತ ಹೇಳಿದ್ರೆ ನಿಮಗೆ ಈಗ ಗೊತ್ತಿದೆ, ಎರಡನೇ ಪದ ಉತ್ತರ ಪದ, ಮೊದಲನೇದು ಪೂರ್ವ ಪದ. ಉತ್ತರ ಪದದ ಅರ್ಥವೇ ಪ್ರಧಾನವಾಗಿದ್ದು ಪೂರ್ವ ಪದಕ್ಕೂ ಉತ್ತರ ಪದಕ್ಕೂ ವಿಶೇಷ ಸಂಬಂಧ. ಈಗ ಎರಡು ಪದ ಕೊಟ್ಟಿದ್ದಾರೆ, ಆ ಎರಡು ಪದಕ್ಕೂ ಕೂಡ ವಿಶೇಷ ಸಂಬಂಧ ಇದ್ದರೆ ಅದನ್ನು ನಾವು ಕರ್ಮಧಾರೆಯ ಸಮಾಸ ಅಂತ ಹೇಳ್ತೇವೆ. ಕಪ್ಪಾದ ಎನ್ನುವಂಥ ಪೂರ್ವ ಪದ, ಮೋಡ ಎನ್ನುವಂಥದ್ದು ಉತ್ತರ ಪದ. ಇಲ್ಲಿ ಪೂರ್ವಪದ ಮತ್ತು ಉತ್ತರ ಪದ ಎರಡಕ್ಕೂ ಕೂಡ ವಿಶೇಷ ಸಂಬಂಧ ಇದೆ. ಕಪ್ಪಾದ ಮೋಡ, ಮೋಡ ಯಾವ ರೀತಿಯಾಗಿದೆ? ಕಪ್ಪಾಗಿದೆ. ಕಪ್ಪಾದ ಮೋಡ ಕಾರ್ಮೋಡ, ಬಿಳಿದಾದ ತಾವರೆ ಬೆಳ್ದಾವರೆ, ತಾವರೆ ಬಿಳಿಯಾಗಿದೆ. ಹಿರಿದಾದ ಮರ ಹೆಮ್ಮರ, ಕೆಂಪಾದ ತಾವರೆ ಗೆಂದಾವರೆ. ಇದು ಕರ್ಮಧಾರೆಯ ಸಮಾಸ. ಅವರಿಲ್ಲಿ ಕೊಟ್ಟಿದ್ದಾರೆ ನೋಡಿ, ಹೆಮ್ಮರ. ಹೆಮ್ಮರ ಹೇಗೆ ಬರ್ತದೆ? ಹಿರಿದಾದ ಮರ ಹೆಮ್ಮರ, ಅದು ಕರ್ಮಧಾರೆಯ ಸಮಾಸ. ಇಲ್ಲಿ ನಾವು ಬಿಡಿಸ್ಬೇಕದನ್ನು. ಹಿರಿದಾದ ಮರ ಹೆಮ್ಮರ, ಇಲ್ಲಿ ಉತ್ತರ ಪದ ಮತ್ತು ಪೂರ್ವ ಪದವು ವಿಶೇಷ ಸಂಬಂಧ ಇರುವಂಥದ್ದು ಕರ್ಮಧಾರೆಯ ಸಮಾಸ. ತತ್ಪುರುಷ ಸಮಾಸ ಯಾವ ರೀತಿ ಬರ್ತದೆ? ಮರದ ಪ್ಲಸ್ ಕಾಲು ಮರಗಾಲು, ಮಳೆ ಪ್ಲಸ್ ಕಾಲ ಮಳೆಗಾಲ, ಹೊಟ್ಟೆಯಲ್ಲಿ ಪ್ಲಸ್ ಕಿಚ್ಚು ಹೊಟ್ಟೆಗಿಚ್ಚು, ಅರಸನ ಮನೆ ಅರಮನೆ ಎನ್ನುವಂಥದ್ದು ತತ್ಪುರುಷ ಸಮಾಸ. ಕರ್ಮಧಾರೆಯ ಸಮಾಸದಲ್ಲಿ ಮೋಡ ಕಪ್ಪಾಗಿದೆ, ತಾವರೆ ಬಿಳಿಯಾಗಿದೆ, ಒಂದಕ್ಕೆ ಒಂದು ವಿಶೇಷ ಸಂಬಂಧವನ್ನು ಕೊಡುವಂಥದ್ದು. ಕಪ್ಪಾದ ಮೋಡ ಕಾರ್ಮೋಡ, ಬಿಳಿಯಾದ ತಾವರೆ ಬೆಳ್ದಾವರೆ, ಹಿರಿದಾದ ಮರ ಹೆಮ್ಮರ, ಕೆಂಪಾದ ತಾವರೆ ಗೆಂದಾವರೆ. ಇದು ಕರ್ಮಧಾರೆಯ ಸಮಾಸದಲ್ಲಿ ಬರ್ತದೆ. ಇನ್ನು ಅಂಶಿ ಸಮಾಸವನ್ನು ತಗೊಳ್ಳಿ. ಅಂಶಿ ಸಮಾಸ ಅಂತ ಹೇಳಿದಾಗ ಪೂರ್ವ ಪದವು ಪ್ರಧಾನವಾಗಿರ್ತದೆ. ಇಲ್ಲಿ ಮೊದಲ ಪದ ಪೂರ್ವ ಪದ, ಅದು ಪ್ರಧಾನವಾಗಿರ್ತದೆ. ಪೂರ್ವೋತ್ತರ ಪರ ಪದಗಳು ಅಂಶ ಅಂಶಿ ಸಂಬಂಧವನ್ನು ಹೊಂದಿದೆ. ನೋಡಿ ಈಗ ಉದಾಹರಣೆ, ಕೈಯ ಪ್ಲಸ್ ಅಡಿ, ಅಂಗೈ, ಕೈಯ ಪ್ಲಸ್ ಅಡಿ, ಕೈಯ ಪ್ಲಸ್ ಅಡಿ ಅಂಗೈ. ಇಲ್ಲಿ ಕೈಯ ಎನ್ನುವಂಥ ಪೂರ್ವಪದ, ಅಡಿ ಎನ್ನುವಂಥದ್ದು ಉತ್ತರ ಪದ. ಉತ್ತರ ಪದ ಮತ್ತು ಅದರಿಂದ ಬರುವಂಥ ಉತ್ತರ ಎರಡು ಕೂಡ ಅಂಶ ಅಂಶಿ ಸಂಬಂಧ. ಕೈಯ ಪ್ಲಸ್ ಅಡಿ ಅಂಗೈ, ಕೆರೆಯ ಪ್ಲಸ್ ಒಳಗು ಒಳಗೆರೆ, ತಲೆಯ ಮುಂದೆ ಮುಂದಲೆ, ಕಾಲಿನ ಮುಂದೆ ಮುಂಗಾಲು, ಕಾಲಿನ ಅಡಿ ಅಡಿಗಾಲು, ಈ ರೀತಿಯಾಗಿ ಬರುವಂಥದ್ದು. ತುದಿ ಪ್ಲಸ್ ಮೂಗು ಮೂಗಿನ ತುದಿ, ಇದೆಲ್ಲ ಕೂಡ ಒಂದಕ್ಕೊಂದು ಸೇರಿರ್ತದೆ ನೋಡಿ. ಕೈಯ ಅಡಿ ಅಂಗೈ, ಕೆರೆಯ ಒಳಗೆ ಒಳಗೆರೆ, ತಲೆಯ ಮುಂದು ಮುಂದಲೆ, ಕಾಲಿನ ಮುಂದೆ ಮುಂಗಾಲು, ಕಾಲಿನ ಅಡಿ ಅಡಿಗಾಲು. ಇದು ಅಂಶಿ ಸಮಾಸ. ಈ ಮೂರು ಸಮಾಸವನ್ನು ಮೊದಲಿಗೆ ಕಲ್ತ್ಕೊಳ್ಳುವ. ತತ್ಪುರುಷ ಸಮಾಸದಲ್ಲಿ ಯಾವ ರೀತಿ ಬರ್ತದೆ ಅಂತ ಹೇಳಿದರೆ, ನೀವು ಉತ್ತರ ಪದ ಪೂರ್ವ ಪದ ಅದೆಲ್ಲ ಬೇಡ, ಯಾಕಂದರೆ ಅದು ಕನ್ಫ್ಯೂಸ್ ಆಗ್ತದೆ ನಮಗೆ. ಆ ರೀತಿ ಮಾಡುವುದೇ ಬೇಡ. ನಾವು ಸಮಾಸ ಅಂತ ಬಂದಾಗ ನಮಗೆ ತತ್ಪುರುಷ ಸಮಾಸ, ಕರ್ಮಧಾರೆಯ ಸಮಾಸ, ಮೊದಲಿಗೆ ಅಂಶಿ ಸಮಾಸ, ಈ ಮೂರು ಸಮಾಸವನ್ನು ಸರಿಯಾಗಿ ಕಲ್ತ್ಕೊಳ್ಳುವ. ತತ್ಪುರುಷ ಸಮಾಸ ನೆನಪಲ್ಲಿಟ್ಕೊಳ್ಳಿ. ತತ್ಪುರುಷ ಸಮಾಸ ಮಳೆ ಪ್ಲಸ್ ಕಾಲ ಮಳೆಗಾಲ, ಮರದ ಪ್ಲಸ್ ಕಾಲು ಮರಗಾಲು, ಬೆಟ್ಟದ ಪ್ಲಸ್ ತಾವರೆ ಬೆಟ್ಟದಾವರೆ. ಇಲ್ಲಿ ಹೋಲಿಕೆ ಮಾಡಲಿಕ್ಕೆ ಏನೂ ಇಲ್ಲ. ಮರದ ಕಾಲು, ಅಲ್ಲಿ ಕಾಲು ಎನ್ನುವಂಥದ್ದು ಇರ್ತದೆ, ಮರದ ಕಾಲು. ಹೊಟ್ಟೆಯಲ್ಲಿ ಕಿಚ್ಚು ಹೊಟ್ಟೆ ಕಿಚ್ಚು, ಗುರು ಮನೆ ಗುರುವಿನ ಗುರುಮನೆ, ಗುರುವಿನ ಮನೆ ಗುರುಮನೆ. ಇಲ್ಲಿ ಒಂದಕ್ಕೊಂದು ವಿಶೇಷವಾಗಿ ಅಲ್ಲಿ ಹೇಳಲಿಕ್ಕಿಲ್ಲ. ಆದರೆ ಕರ್ಮಧಾರೆಯ ಸಮಾಸದಲ್ಲಿ ತಾವರೆ ಬಿಳಿಯಾಗಿದೆ, ಮೋಡ ಕಪ್ಪಾಗಿದೆ, ಮರ ಹಿರಿದಾಗಿದೆ. ಒಂದು ಅಕ್ಷರ ಅಥವಾ ಒಂದು ಪದ ಅದನ್ನು ಸ್ವಲ್ಪ ವಿಶೇಷವಾಗಿ ಹೇಳುವಂಥದ್ದು ಆಯಿತಾ. ಕಪ್ಪಾದ ಮೋಡ, ಮೋಡ ಏನಾಗಿದೆ? ಕಪ್ಪಾಗಿದೆ. ಬಿಳಿಯಾದ ತಾವರೆ, ತಾವರೆ ಹೇಗಿದೆ? ಬಿಳಿ ಇದೆ. ಹಿರಿದಾದ ಮರ, ಮರ ಹೇಗಿದೆ? ದೊಡ್ಡ ಹಿರಿದಾಗಿದೆ. ತಾವರೆ ಹೇಗಿದೆ? ಕೆಂಪಿದೆ. ಇದು ಕಪ್ಪಾದ ಮೋಡ ಕಾರ್ಮೋಡ, ಬಿಳಿದಾದ ಕೆರೆ ಬೆಳ್ದಾವರೆ, ಹಿರಿದಾದ ಮರ ಹೆಮ್ಮರ, ಕೆಂಪಾದ ತಾವರೆ ಕೆಂದಾವರೆ. ಈ ಒಂದು ಉದಾಹರಣೆ ನೀವು ನೆನಪು ಇಟ್ಕೊಂಡ್ರೆ ನಿಮಗೆ ಆಗ ಇಲ್ಲಿ ಹೋಲಿಕೆ ಮಾಡಲಿಕ್ಕೆ ಸಹಾಯ ಆಗ್ತದೆ. ಹೆಮ್ಮರ ಅದನ್ನು ಬಿಡಿಸಬೇಕು. ಹಿರಿದಾದ ಮರ ಅಂದರೆ ಮರವನ್ನು ಇಲ್ಲಿ ಹಿರಿದಾದ ಅಂತ ಹೇಳ್ತಾ ಇದ್ದಾರೆ. ಒಂದು ಪದ ಇನ್ನೊಂದನ್ನು ವಿಶೇಷವಾಗಿ ಹೇಳ್ತಾ ಇದ್ದಾರೆ ಅಂತಾದರೆ ಅದು ಕರ್ಮಧಾರೆಯ ಸಮಾಸ ಅಂತ ನೆನಪಲ್ಲಿ ಇಟ್ಕೊಳ್ಬೇಕು. ಮಳೆ ಪ್ಲಸ್ ಕಾಲ ಮಳೆಗಾಲ, ಮರದ ಪ್ಲಸ್ ಕಾಲು ಮರಗಾಲು, ಬೆಟ್ಟದ ತಾವರೆ ಬೆಟ್ಟದಾವರೆ, ಈ ರೀತಿಯ ಒಂದು ಪದಗಳು ಅದೇ ರೀತಿಯ ಉದಾಹರಣೆ ನಿಮಗಿಲ್ಲಿ ಕಂಡು ಬಂದರೆ ಅದು ತತ್ಪುರುಷ ಸಮಾಸ. ಒಂದು ಪದವನ್ನು ಇನ್ನೊಂದಕ್ಕೆ ವಿಶೇಷವಾಗಿ ಹೇಳಿದರೆ ಅದು ಹೆಮ್ ಕರ್ಮಧಾರೆಯ ಸಮಾಸ. ಬಿಳಿ, ಈಗ ಒಂದು ಬಿಳಿದಾದ ತಾವರೆ, ತಾವರೆಯನ್ನು ಬಿಳಿಯಾಗಿ ಹೇಳುವಂಥದ್ದು, ಅದೇ ರೀತಿಯ ಉದಾಹರಣೆಗಳನ್ನು ನಾವಿಲ್ಲಿ ಯೋಚನೆ ಮಾಡ್ತಾ ಹೋಗಬೇಕು. ಇನ್ನು ಅಂಶಿ ಸಮಾಸ ಬಂದಾಗ ಎರಡನೇ ಪದ ಇದೆಯಲ್ಲ ಅದು ಉತ್ತರ ಪದ. ಉತ್ತರ ಪದದ ಮತ್ತು ಉತ್ತರ ಇದೆಯಲ್ಲ ಅದರ ಉತ್ತರ ಬರುವಂಥದ್ದು ಎರಡು ಅಂಶ ಅಂಶಿ, ಅಡಿ ಅಂಗೈ, ಒಳಗೆ ಒಳಗೆರೆ, ಮುಂದೆ ಮುಂದಲೆ, ಮುಂದೆ ಮುಂಗಾಲು, ಅಡಿ ಅಡಿಗಾಲು, ಇದೆರಡು ಕೂಡ ಒಂದೇ ರೀತಿಯಲ್ಲಿ ಬರುವಂಥದ್ದು ಇದೆಯಲ್ಲ ಅದು ಅಂಶಿ ಅಂಶ ಅಂಶ ರೀತಿಯಲ್ಲಿ ಬರುವಂಥದ್ದು, ಅದು ಅಂಶಿ ಸಮಾಸ ಅಂತ ನೆನಪಲ್ಲಿಟ್ಕೊಳ್ಳಿ.
ಅದು ನೀವು ಕೈಯನ್ನು ನೆನಪಲ್ಲಿ ಇಟ್ಕೊಳ್ಳಿ. ಕೈಯ ಅಡಿ ಅಂಗೈ, ತಲೆಯ ಮುಂದೆ ತ ಮುಂದಲೆ, ಕೆರೆಯ ಒಳಗೆ ಒಳಗೆರೆ. ಕೈ ಕೈಯನ್ನು ನೆನಪಲ್ಲಿ ಇಟ್ಕೊಂಡ್ರೆ ಸಾಕು. ಕೈಯ ಅಡಿ ಅಂಗೈ ಅಂದರೆ ಒಂದು ಕೈಯ ಒಂದು ವಿಷಯವನ್ನು ಇನ್ನು ಒಂದು ವಿಷಯವನ್ನು ಇನ್ನೊಂದಕ್ಕೆ ಸಂಬಂಧ ಕೊಡುವಂಥದ್ದು. ಕೈಯ ಅಡಿಯಲ್ಲಿ ಕೈಯ ಅಂಗೈ ಇದೆ, ಅದು ಒಂದಕ್ಕೆ ಒಂದು ಸಂಬಂಧ. ತುದಿಯ ಮೂಗು, ಮೂಗು ಮತ್ತು ತುದಿ ಅದೆರಡು ಕೂಡ ಒಂದಕ್ಕೊಂದು ಲಿಂಕ್ ಸಂಬಂಧ ಇದೆ. ತುದಿ ಪ್ಲಸ್ ಮೂಗು ತುದಿ ಮೂಗು, ಇದು ಅಂಶಿ ಸಮಾಸ ಅಂತ ನೆನಪಲ್ಲಿಟ್ಕೊಳ್ಳಿ. ಇನ್ನು ದ್ವಿಗು ಸಮಾಸ ನಮಗೆ ಬೇಕಾಗಿರುವಂಥದ್ದು. ಇನ್ನು ದ್ವಿಗು ಸಮಾಸ. ದ್ವಿಗು ಸಮಾಸ ಹೇಗೆ ಬರ್ತದೆ? ದ್ವಿಗು ಸಮಾಸ ಎನ್ನುವಂಥದ್ದು ಉತ್ತರ ಪದ ಪ್ರಧಾನವಾಗಿದ್ದು ಪೂರ್ವ ಪದವು ಸಂಖ್ಯಾವಾಚಕಗಳಾಗಿದ್ದರೆ ನಾಮಪದಗಳೊಡನೆ ಸೇರಿ ದ್ವಿಗು ಸಮಾಸ ಆಗ್ತದೆ. ನೀವು ಏನು ಕೂಡ ಕನ್ಫ್ಯೂಸ್ ಮಾಡಬೇಡಿ. ದ್ವಿಗು ಸಮಾಸದಲ್ಲಿ ಅಂಕೆಗಳು ಬರ್ತದೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಎಂಟು, ಏಕ, ಹತ್ತು, ಪಂಚ ಅದೆಲ್ಲ ಬರುವಂಥದ್ದು ದ್ವಿಗು ಸಮಾಸದಲ್ಲಿ ಅಂತ ನೆನ್ಪಿಟ್ಕೊಳ್ಳಿ. ಎರಡು ಬಂದಿದೆ, ಎರಡು ಪ್ಲಸ್ ಮಡಿ ಇಮ್ಮಡಿ, ಪಂಚ ಪ್ಲಸ್ ಇಂದ್ರಿಯ ಪಂಚೇಂದ್ರಿಯ. ಪಂಚ ಅಂದರೆ ಐದು, ಏಕ ಅಂದರೆ ಒಂದು, ಏಕಾಂಗ ಏಕವಾದ ಅಂಗ ಏಕಾಂಗ ಅದು ಕೂಡ ಬರ್ತದೆ. ಬರೇ ಎರಡು ಮೂರು ನಾಲ್ಕು ಅಂತಲ್ಲ, ಏಕ ದ್ವಿ ಪಂಚ ಅಷ್ಟ ನವ ಅದೆಲ್ಲ ಕೂಡ ಅಂಕಿಗಳಲ್ವಾ, ಅದು ದ್ವಿಗು ಸಮಾಸದಲ್ಲಿ ಬರ್ತದೆ. ಅದು ನೆನಪಲ್ಲಿ ಇಟ್ಕೊಳ್ಳಿ. ದ್ವಿಗು ಸಮಾಸ ಅಂತ ಬಂದಾಗ ಸಂಖ್ಯೆಗಳಿರ್ತದೆ, ಏಕ ಪಂಚ ಎರಡು ಮೂರು ನಾಲ್ಕು, ಅದು ದ್ವಿಗು ಸಮಾಸ. ಅಲ್ಲಿಗೆ ದ್ವಿಗು ಸಮಾಸದ ಬಗ್ಗೆ ಕ್ಲಿಯರ್ ಆಗಿ ನಮಗೆ ಗೊತ್ತಾಗ್ತದೆ. ಇನ್ನು ದ್ವಂದ್ವ ಸಮಾಸ. ದ್ವಂದ್ವ ಸಮಾಸ ಹೇಗೆ ಬರ್ತದೆ? ದ್ವಂದ್ವ ಸಮಾಸ ಅಂದರೆ ಎರಡು ಅಥವಾ ಅನೇಕ ಪದಗಳು ಸೇರಿ ಅರ್ಥದಲ್ಲಿ ಆ ಮುಖ್ಯ ಮುಖ್ಯ ಎಂಬ ಭೇದವಿಲ್ಲದಂತೆ ಜೊತೆಗೂಡುವಂಥದ್ದು, ಎರಡು ಸೇರಿ ಆಗುವಂಥದ್ದು, ಎರಡು ಕೂಡ ಒಂದಕ್ಕೆ ಒಂದು ಲಿಂಕ್ ಆಗಿ ಬರುವಂಥದ್ದು, ಅದು ದ್ವಂದ್ವವಾಗಿ ಬರುವಂಥದ್ದು. ತರುಲತೆ ತರುಲತೆ, ಕೈ ಕಾಲು ಕೈ ಕಾಲು, ತಂದೆ ತಾಯಿಯರು ತಂದೆ ತಾಯಿಯರು ಎನ್ನುವಂಥ ಬರುವಂಥದ್ದು. ಆ ರೀತಿಯಾಗಿ ಬಂದರೆ ಅದು ದ್ವಂದ್ವ ಸಮಾಸ. ಇನ್ನು ಬಹುರ್ವಿಧಿ ಸಮಾಸ ಅಂದರೆ ಇದರಲ್ಲಿ ನೀವು ನೋಡಬೇಕು ಅಂತಾನೇ ಇಲ್ಲ, ಅದರಲ್ಲಿ ಏನು ಅಂದರೆ ಹೆಚ್ಚಿನ ಪದದ ಅರ್ಥ ಕೊಡುವಂಥದ್ದು, ಎರಡಕ್ಕಿಂತ ಹೆಚ್ಚು. ನೋಡಿ, ಮೂರು ಪ್ಲಸ್ ಕಣ್ಣು ಪ್ಲಸ್ ಉಳ್ಳವ ಮುಕ್ಕಣ್ಣ, ಕುಂಟು ಪ್ಲಸ್ ಕಾಲು ಪ್ಲಸ್ ಉಳ್ಳವ ಕುಂಟ, ಈ ರೀತಿಯಾಗಿ ಎರಡು ಮೂರಕ್ಕಿಂತ ಯಾವಾಗಲೂ ಎರಡು ಬರ್ತದಲ್ವಾ, ಇಲ್ಲೆಲ್ಲ ಎರಡು ನೋಡಿ, ಆದರೆ ಇಲ್ಲಿ ಮೂರು ಬರ್ತದೆ, ಅದು ಬಹುರ್ವಿಧಿ ಸಮಾಸ ಅಂತ ನೆನಪಿಡು. ಕ್ರಿಯಾ ಸಮಾಸ, ಯಾವಾಗಲೂ ಅಲ್ಲಿ ಒಂದು ಕ್ರಿಯೆ ಇರ್ತದೆ, ಯಾವಾಗಲೂ ಒಂದು ಕ್ರಿಯೆ ಇರುವಂಥದ್ದೇನು, ಯಾವಾಗಲೂ ಒಂದು ಕ್ರಿಯೆ ಇರುವಂಥದ್ದು ಅದು ಕ್ರಿಯಾ ಸಮಾಸ ಆಗಿರ್ತದೆ. ಯಾವಾಗಲೂ ಅಲ್ಲಿ ಒಂದು ಕ್ರಿಯೆ ಇರುವಂಥದ್ದು, ಆಯಿತಾ? ಕ್ರಿಯೆ ಇರುವಂಥದ್ದು, ಕನ್ಫ್ಯೂಸ್ ಆಗಬೇಡಿ, ಎಲ್ಲ ಸುಲಭ ಇದೆ, ನಾವು ಅದನ್ನು ಅರ್ಥ ಮಾಡಿಕೊಂಡು ಓದ್ತಾ ಹೋಗುವ.
ಕ್ರಿಯಾ ಸಮಾಸ ಎನ್ನುವಂಥದ್ದು ಪೂರ್ವ ಪದದ ಪ್ರಾಯಶಃ ದ್ವಿತೀಯವಾಗಿದ್ದು ಉತ್ತರದಲ್ಲಿರುವ ಕ್ರಿಯೆಯೊಡನೆ ಸೇರಿ ಆಗುವ ಸಮಾಸ. ಈಗ ಕೈಯನ್ನು ಮುಗಿ, ಮುಗಿ ಎನ್ನುವಂಥದ್ದು ಒಂದು ಕ್ರಿಯೆ. ಮೈಯನ್ನು ತಡವಿ, ತಡವಿ ಎನ್ನುವಂಥದ್ದು ಒಂದು ಕ್ರಿಯೆ. ತಲೆಯನ್ನು ಕೆಡವು, ಕೆಡವು ಎನ್ನುವಂಥದ್ದು ಒಂದು ಕ್ರಿಯೆ. ಕ್ರಿಯಾ ಸಮಾಸ ಒಂದು ಕ್ರಿಯೆ ಇರ್ತದೆ ಅಲ್ಲಿ. ಕೈಯನ್ನು ಮುಗಿ, ಮುಗಿ ಎನ್ನುವಂಥದ್ದು ಒಂದು ಕೆಲಸ, ಕ್ರಿಯೆ. ತಲೆಯನ್ನು ಗೆಡವು, ತಲೆಗೆಡು. ಮೈಯನ್ನು ತಡವಿ, ತಡವುವುದು ಅಂದರೆ ಹೀಗೆ ಕುಡುಗುವುದು, ಅದು ಕೆಲಸ. ಕ್ರಿಯಾ ಸಮಾಸದಲ್ಲಿ ಕ್ರಿಯೆ ಇರ್ತದೆ. ಇನ್ನೊಮ್ಮೆ ನೆನಪಲ್ಲಿಟ್ಕೊಳ್ಳಿ, ದ್ವಿಗು ಸಮಾಸದಲ್ಲಿ ಸಂಖ್ಯೆಗಳಿರ್ತದೆ. ದ್ವಂದ್ವ ಸಮಾಸದಲ್ಲಿ ತಂದೆಯು ತಾಯಿಯು, ತಾಯಿ ತಂದೆಯರು, ತರು ಲತೆ ತರುಲತೆ, ಈ ರೀತಿಯಾಗಿ ಮುಖ್ಯ ಎಂಬ ಎರಡು ಕೂಡ ಭೇದವಿಲ್ಲದಂತೆ ಸೇರಿಸಿ ಬರ್ತದೆ ಅದರಲ್ಲಿ. ಬಹುರ್ವೀರಿ ಸಮಾಸದಲ್ಲಿ ಪದದ ಅರ್ಥ ಮುಖ್ಯವಾಗಬೇಕಾದ್ರೆ ಮತ್ತೊಂದು ಅರ್ಥ ಸೇರಬೇಕು ಅದಕ್ಕೆ. ಮು ಮೂರು ಕಣ್ಣು ಮೂರು ಕಣ್ಣು ಮೂರು ಕಣ್ಣು ಉಳ್ಳವ ಎನ್ನುವಂಥದ್ದು ಸೇರಬೇಕು ಅದಕ್ಕೆ. ಆಗ ಮಾತ್ರ ಅದು ಬಹುರ್ವೀರಿ ಸಮಾಸ ಆಗ್ತದೆ. ಕ್ರಿಯಾ ಸಮಾಸದಲ್ಲಿ ಕ್ರಿಯೆ ಇರ್ತದೆ. ಸಮಾಸ ಆಗಬೇಕಾದ್ರೆ ಅಲ್ಲಿ ಕ್ರಿಯೆಗಳು ನಡಿಬೇಕು, ಆದರೆ ಮಾತ್ರ ಅದು ಕ್ರಿಯೆ ಸಮಾಸ. ಇನ್ನು ಕೊನೆಯದಾದ ಒಂದು ಸಮಾಸ ಗಮಕ ಸಮಾಸ. ಘನ ಗಮಕ ಸಮಾಸ ಯಾವಾಗಲೂ ನೆನಪಲ್ಲಿಟ್ಕೊಳ್ಳಿ. ಗಮಕ ಸಮಾಸ ಎನ್ನುವಂಥದ್ದು ಕನ್ನಡದ ಅಸಾಧಾರಣ ಲಕ್ಷಣ ಇರುವ ಒಂದು ಸಮಾಸ. ತುಂಬಾ ಲಕ್ಷಣ ಇರುವಂಥ ಒಂದು ಸಮಾಸ ಗಮಕ ಸಮಾಸ ಅಂತ ಹೇಳಿದ್ದಾರೆ. ಯಾರು? ಕೇಶಿರಾಜ. ಕೇಶಿರಾಜ ಅವರು ಕವಿ. ಕೇಶಿರಾಜ ಅವರು ಗಮಕ ಸಮಾಸವನ್ನು ಅದ್ಭುತವಾದ ಗುಣವನ್ನು ಹೊಂದಿರುವಂತಹ ಸಮಾಸ ಅಂತ ಹೇಳಿದ್ದಾರೆ. ಗಮಕ ಸಮಾಸ. ಗಮಕ ಸಮಾಸದಲ್ಲಿ ಯಾವ ರೀತಿ ಬರ್ತದೆ? ಅದು ನಾಮಪದದ ಒಡನೆ ಸೇರು ಆಗುವಂಥದ್ದು ಗಮಕ ಸಮಾಸ. ಅವನು ಹುಡುಗ, ಆ ಹುಡುಗ, ಇದು ಹಸು, ಈ ಹಸು, ಅದು ಮರ. ಅಂದರೆ ಪೂರ್ವ ಪದವು ಸರ್ವನಾಮ, ಉತ್ತರ ಪದ ಉತ್ತರ ಪದ ನಾಮಪದ. ಯಾವಾಗಲೂ ಉತ್ತರ ಪದ ನಾಮಪದ ಯಾವುದರಲ್ಲಿ? ಗಮಕ ಸಮಾಸದಲ್ಲಿ ಉತ್ತರ ಪದ ನಾಮಪದ, ಪೂರ್ವ ಪದ ಸರ್ವನಾಮ. ಅದು, ಅವನು, ಇವಳು, ಇದು, ಅದು, ಇದು, ಅವನು ಎನ್ನುವಂಥದ್ದು ಸರ್ವನಾಮ ಅಲ್ವಾ? ಹಾಗೆ ಗಮಕ ಸಮಾಸದಲ್ಲಿ ಪೂರ್ವ ಪದವು ಸರ್ವನಾಮವಾಗಿದ್ದು ಉತ್ತರ ಪದವು ನಾಮಪದ ಆಗಿರ್ತದೆ. ಅವನು ಹುಡುಗ, ಆ ಹುಡುಗ, ಇವನು ಹುಡುಗಿ, ಇವನು ಹುಡುಗ, ಈ ಹುಡುಗ, ಅವಳು ಹುಡುಗಿ, ಆ ಹುಡುಗಿ, ಅದು ಮರ, ಆ ಮರ, ಅದು ಗಮಕ ಸಮಾಸ. ಗಮಕ ಸಮಾಸವನ್ನು ಕೇಶಿರಾಜನವರು ಹೇಳಿದ್ದಾರೆ. ಇದು ಒಂದು ಅಸಾಧಾರಣ ಲಕ್ಷಣ ಇರುವಂತಹ ಒಂದು ಸಮಾಸ ಗಮಕ ಸಮಾಸ. ಇವಿಷ್ಟು ಆದರೆ ನಾವು ಸಮಾಸವನ್ನು ಕಲ್ತ ಹಾಗೆ ಆಗ್ತದೆ. ಮತ್ತೊಮ್ಮೆ ನಿಮಗೆ ಹೇಳ್ತಾ ಹೋಗ್ತೇನೆ ಯಾವ ರೀತಿ ಸಮಾಸದಲ್ಲಿ ಬರ್ತಾ ಹೋಗ್ತದೆ ಅಂತ ಹೇಳಿ.
ಮೊದಲು ತತ್ಪುರುಷ ಸಮಾಸ. ತತ್ಪುರುಷ ಸಮಾಸ ಬರುವಂಥದ್ದು ಇಲ್ಲಿ ಪೂರ್ವ ಪದ ಮತ್ತು ಉತ್ತರ ಪದಗಳು ಇದ್ದು ಉತ್ತರ ಪದದ ಅರ್ಥವೇ ಪ್ರಧಾನವಾಗಿರ್ತದೆ. ಮರದ ಕಾಲು ಮರಗಾಲು, ಮಳೆ ಪ್ಲಸ್ ಗಾಲ ಮಳೆಕಾಲ. ಆ ಒಂದು ಕಾ ಎನ್ನುವಂಥದ್ದು ಗಾಗಿ ಪರಿವರ್ತನೆ ಆಗ್ತದೆ ನೋಡಿ. ಬೆಟ್ಟದ ತಾವರೆ ಬೆಟ್ಟದಾವರೆ, ಒಂದು ಅಕ್ಷರ ಬದಲಾವಣೆಯಾಗಿ ಬರುವಂಥದ್ದು. ತತ್ಪುರುಷ ಸಮಾಸದ ಉದಾಹರಣೆ ಮಳೆ ಪ್ಲಸ್ ಗಾಲ ಮಳೆಗಾಲ, ಮರ ಪ್ಲಸ್ ಕಾಲು ಮರಗಾಲು, ಬೆಟ್ಟದ ಪ್ಲಸ್ ತಾವರೆ ಬೆಟ್ಟದಾವರೆ. ಇದು ತತ್ಪುರುಷ ಸಮಾಸ. ಕರ್ಮಧಾರೆಯ ಸಮಾಸ. ಕರ್ಮಧಾರೆಯ ಸಮಾಸದಲ್ಲಿ ಒಂದು ಒಂದು ವಿಷಯವನ್ನು ಹೋಲಿ ಒಂದು ವಿಷಯವನ್ನು ಅದ್ಭುತವಾಗಿ ಹೇಳುವಂಥದ್ದು. ಕಪ್ಪಾದ ಮೋಡ ತುಂಬ ಕಪ್ಪಾಗಿದೆ, ಕಪ್ಪಾದ ಮೋಡ ಕಾರ್ಮೋಡ. ತಾವರೆ ತುಂಬ ಬಿಳಿ ಇದೆ, ಬಿಳಿಯಾದ ತಾವರೆ ಬಿಳ್ದಾವರೆ ಬೆಳ್ದಾವರೆ. ಮರ ತುಂಬ ಹಿರಿದಾಗಿದೆ, ಹಿರಿದಾದ ಮರ ಹೆಮ್ಮರ. ಇದು ಕರ್ಮಧಾರೆಯ ಸಮಾಸ. ಅಂಶಿ ಸಮಾಸ. ಪೂರ್ವ ಪದವು ಒಂದು ಅಕ್ ಪದ ಇದ್ದು ಅದರಲ್ಲಿ ಉತ್ತರ ಪದ ಮತ್ತು ಉತ್ತರ ಅಂಶ ಅಂಶಿ ಸಂಬಂಧವನ್ನು ಹೊಂದಿರಬೇಕು. ಕೈಯ ಅಡಿ ಅಂಗೈ, ತಲೆಯ ಮುಂದೆ ಮುಂದಲೆ, ಮೂಗಿನ ತುದಿ ಮೂಗ್ತುದಿ, ಅದು ಅಂಶಿ ಸಮಾಸ ಆಗಿರ್ತದೆ. ದ್ವಿಗು ಸಮಾಸ. ದ್ವಿಗು ಸಮಾಸದಲ್ಲಿ ಸಂಖ್ಯೆಗಳು ಬರುವಂಥದ್ದೇ ದ್ವಿಗು ಸಮಾಸ. ಎರಡು ಪ್ಲಸ್ ಮಡಿ ಇಮ್ಮಡಿ, ಪಂಚ ಪ್ಲಸ್ ಇಂದ್ರಿಯ ಪಂಚೇಂದ್ರಿಯ ದ್ವಿಗು ಸಮಾಸ. ಇನ್ನು ಕ್ರಿಯಾ ಸಮಾಸ ಅಂತ ಬಂದಾಗ ಅದ್ರಲ್ಲಿ ಕ್ರಿಯೆ ಇರ್ತದೆ. ಕೈಯನ್ನು ಮುಗಿ, ತಲೆಯನ್ನು ಗೆಡವು, ಮೈಯನ್ನು ತಡವಿ, ಅದೆಲ್ಲ ಕ್ರಿಯೆ ಅಂತ ಬರ್ತದೆ, ಕ್ರಿಯಾ ಸಮಾಸ. ದ್ವಿಗು ಸಮಾಸದಲ್ಲಿ ಸಂಖ್ಯೆ ಬರ್ತದೆ, ಪಂಚ, ಏಕ, ಎರಡು, ಮೂರು. ದ್ವಂದ್ವ ಸಮಾಸದಲ್ಲಿ ತಂದೆ ತಂದೆಯೂ ತಾಯಿಯರು, ತಂದೆ ತಾಯಿಯರು, ತರುಲತೆ ತರುಲತೆ, ಒಂದು ಅಕ್ಷರ ಇನ್ನೊಂದು ಅಕ್ಷರಕ್ಕೆ ಸೇರಿಸಿ ಅದು ಎರಡು ಭೇದವಿಲ್ಲದಂತೆ ಜೊತೆಗೂಡ್ತದೆ, ಉತ್ತರಗಳು ಜೊತೆಗೂಡ್ತದೆ. ತರುಲ ಪ್ಲಸ್ ಲತೆ ತರುಲತೆ, ತಂದೆಯೂ ತಾಯಿಯು ತಾಯಿ ತಂದೆಯರು ಎನ್ನುವಂಥದ್ದು ಉತ್ತರ ಜೊತೆಯಾಗ್ತದೆ ಎನ್ನುವಂಥದ್ದು ದ್ವಂದ್ವ ಸಮಾಸ. ಬಹುರ್ವೀರಿ ಸಮಾಸ ಮೂರ ಮೂರು ಹೆಚ್ಚು, ಮೂರಕ್ಕಿಂತ ಹೆಚ್ಚು ಪದಗಳು ಸಂಧಿಯಾಗುವಂಥದ್ದು. ಮೂರು ಪ್ಲಸ್ ಕಣ್ಣು ಪ್ಲಸ್ ಉಳ್ಳವನು ಮೂ ಮುಕ್ಕಣ್ಣ, ಇದು ಬಹುರ್ವೀರಿ ಸಮಾಸಕ್ಕೆ ಬರ್ತದೆ. ಇನ್ನು ಕ್ರಿಯಾ ಸಮಾಸ ಅಂತ ಬಂದಾಗ ಕ್ರಿಯೆ ಬರ್ತದೆ ಎನ್ನುವಂಥದ್ದು. ಗಮಕ ಸಮಾಸ ಕೇಶಿರಾಜನವರ ಪ್ರಕಾರ ಗಮಕ ಸಮಾಸವು ವಿಶೇಷವಾದ ಅಸಾಧಾರಣ ಲಕ್ಷಣವನ್ನು ಹೊಂದಿರುವಂತಹ ಸಮಾಸವೇ ಗಮಕ ಸಮಾಸ. ಗಮಕ ಸಮಾಸ ಹೇಗೆ ಬರ್ತದೆ? ಪೂರ್ವ ಪದ ಸರ್ವನಾಮವಾಗಿದ್ದು ಉತ್ತರ ಪದ ನಾಮಪದ.
ಉತ್ತರ ಪದ ನಾಮಪದವಾಗಿರುವುದು. ಸರ್ವನಾಮ ಅಂದರೆ ಅವನು, ಇವನು, ಅದು, ಇದು ಸರ್ವನಾಮ. ಮತ್ತು ನಾಮಪದ ಹುಡುಗ, ಹುಡುಗಿ, ಮರ ಎಲ್ಲ ನಾಮಪದ. ಅವನು ಹುಡುಗ, ಆ ಹುಡುಗ, ಇದು ಹಸು, ಈ ಹಸು, ಅದು ಮರ, ಆ ಮರ, ಇದು ಗಮಕ ಸಮಾಸದಲ್ಲಿ ಬರ್ತದೆ. ಇವಿಷ್ಟು ಇವತ್ತು ಸಮಾಸವನ್ನು ನಾವು ಕಲ್ತುಕೊಂಡೆವು. ಯಾವುದೂ ಕನ್ಫ್ಯೂಸ್ ಇಲ್ಲ ಅಂತ ಅಂದ್ಕೊಂಡಿದ್ದೇನೆ. ಒಂದು ವೇಳೆ ನಿಮಗೆ ಏನಾದರೂ ಡೌಟ್ ಇದೆ ಅಂತಾದರೆ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಸಮಾಸ ನಮಗೆ ಸರಿಯಾಗಿ ಬರಬೇಕು, ಯಾಕಂದರೆ ಇಲ್ಲಿ ಒಂದೊಂದು ಅಂಕ ಕೂಡ ತುಂಬಾ ಮುಖ್ಯವಾಗಿರುವಂಥದ್ದು. ತೊಂಬತ್ತು ಅಂಕ ಒಟ್ಟಿನಲ್ಲಿ ನಮಗೆ ಪಾಸಾಗಬೇಕು, ಒಟ್ಟಿನಲ್ಲಿ ತೊಂಬತ್ತು ಅಂಕ ಬರಲೇಬೇಕು. ಯಾಕಂದರೆ ಇನ್ನು ಮುಂದೆ ಟಿ ಇ ಟಿ ನಮಗೆ ತುಂಬಾ ಅಗತ್ಯವಾಗಿರುವುದರಿಂದ ಟಿ ಇ ಟಿ ಸರ್ಟಿಫಿಕೇಟ್ ನಮ್ಮ ಕೈಲಿ ಬೇಕು. ಪ್ರತಿಯೊಬ್ಬರು ಕೂಡ ಟೀಚರ್ ಆಗುವ ಬಯಸುವವರು ಟಿ ಇ ಟಿ ನಮಗೆ ಬೇಕಲ್ವ. ನಾವು ಸ್ವಲ್ಪ ಸಾಧನೆಯನ್ನು ಮಾಡಿದರೆ ಪ್ರತಿಯೊಬ್ಬರು ಕೂಡ ಟಿ ಇ ಟಿಯಲ್ಲಿ ಪಾಸ್ ಆಗ್ತೀರಾ. ನಾವೇನು ಮಾಡಬೇಕು ಅಂತ ಹೇಳಿದರೆ ಸ್ವಲ್ಪ ಕೆಲವೊಂದನ್ನು ಓದ್ಕೊಳ್ತಾ ಹೋಗಬೇಕು. ಇನ್ನು ಬೋಧನಾಶಾಸ್ತ್ರ ಅಂತ ಬಂದಾಗ ಸ್ವಲ್ಪ ತಲೆ ಖರ್ಚು ಮಾಡಬೇಕು. ಈ ರೀತಿ ಆಗಿರ್ಬೋದೇನೋ ಎನ್ನುವಂತಹ ಒಂದು ಸ್ವಲ್ಪ ಆಲೋಚನೆಯು ನಮ್ಮಲ್ಲಿದ್ದರೆ ಆ ಒಂದು ಬೋಧನಾಶಾಸ್ತ್ರವನ್ನು ಕೂಡ ನಮಗೆ ಆರಾಮದಲ್ಲಿ ಬರಿತಾ ಹೋಗ್ಬೋದು. ಮೊದಲಿಗೆ ನಾವು ವ್ಯಾಕರಣಗಳನ್ನೆಲ್ಲ ಕಲಿತಾ ಹೋಗುವ. ಕನ್ನಡದ ವ್ಯಾಕರಣವನ್ನು ತಿಳಿದ ನಂತರ ಇಂಗ್ಲೀಷ್ ವ್ಯಾಕರಣಕ್ಕೂ ಕೂಡ ಹೋಗುವ. ಇಲ್ಲಿ ಕನ್ನಡದಲ್ಲಿ ಯಾವಾಗಲೂ ಬರುವಂಥದ್ದು ಒಂದು ಸಮಾಸ, ಆಮೇಲೆ ಸಂಧಿಗಳು, ಸಂಧಿ ಮಾಡುವಂಥದ್ದು, ಮತ್ತು ವಿಭಕ್ತಿ ಪತ್ತಿ ಪ್ರತ್ಯಯಗಳು, ಆಮೇಲೆ ತದ್ಭವ ಅದು ಬರ್ತದೆ. ಅದಾದ ನಂತರ ಅವರು ಕೊಡುವಂಥದ್ದು ಯಾವಾಗಲೂ ವಿಭಕ್ತಿ ಪ್ರತ್ಯಯಗಳು, ಷಷ್ಠಿ, ಆ ಅದೆಲ್ಲ ಬರ್ತದಲ್ವ. ವಿಭಕ್ತಿ ಪ್ರತ್ಯಯ, ಕಾರಕಾಂಶಗಳನ್ನು ಕೂಡ ಓದ್ಕೊಳ್ಬೇಕು. ಆಮೇಲೆ ಬರುವಂಥದ್ದು ಇದು ವ್ಯಾಕರಣಾಂಶದಲ್ಲಿ ಪರಿಣ್ ವಾಚಕಗಳು, ಗುಣವಾಚಕ, ಸಂಖ್ಯಾವಾಚಕ ಅದೆಲ್ಲ ಬರ್ತದಲ್ಲ, ಅದನ್ನು ಅದು ಕೂಡ ಕೇಳುವಂಥದ್ದು. ಈ ಇವಿಷ್ಟನ್ನು ನಾವು ಈ ವ್ಯಾಕರಣಾಂಶವನ್ನು ಕಲಿತ್ರೆ ಖಂಡಿತವಾಗಿಯೂ ಕೂಡ ನಮಗೆ ಒಂದೊಂದು ಅಂಕಗಳು ಜಾಸ್ತಿ ಸಿಗ್ತಾ ಹೋಗ್ತದೆ. ನಾವೀಗ ಸಮಾಸದ ಬಗ್ಗೆ ಸರಿಯಾಗಿ ಕಲಿತುಕೊಂಡೆವು. ಯಾವ ಸಮಾಸ ಬಂದರೂ ಕೂಡ ನಮಗೆ ಸರಿಯಾಗಿ ಬರೀಲಿಕ್ಕೆ ಅರ್ಥ ಆಯಿತು ಅಂತ ಅಂದ್ಕೊಳ್ಬೇಕು. ಇಲ್ಲಿ ಕರ್ಮಧಾರೆಯ ಸಮಾಸ ಯಾವ ರೀತಿ ಬರ್ತದೆ? ಕರ್ಮಧಾರೆಯ ಸಮಾಸ ಒಂದು ಪದವು ಇನ್ನೊಂದನ್ನು ವಿಶೇಷವಾಗಿ ಹೇಳುವಂಥದ್ದು. ಮೋಡ ಕಪ್ಪಾಗಿದೆ, ಕಪ್ಪಾದ ಮೋಡ ಕಾರ್ಮೋಡ, ಹಿರಿದಾದ ಮರ ಹೆಮ್ಮರ, ಬಿಳಿಯಾದ ತಾವರೆ ಬಿಳ್ದಾವರೆ, ಇದು ಕರ್ಮಧಾರೆಯಲ್ಲಿ ಬರ್ತದೆ. ತತ್ಪುರುಷ ಸಮಾಸ ಯಾವಾಗಲೂ ಅದು ಒಂದ ಪೂರ್ವ ಪದ ಉತ್ತರ ಪದ ಇದೆಯಲ್ಲ, ಉತ್ತರ ಪದ ವಿಶೇಷ ಆಗಿರ್ತದೆ. ಮರದ ಪ್ಲಸ್ ಕಾಲು ಮರಗಾಲು, ಅಲ್ಲಿ ಕಾ ಬದಲಾವಣೆ ಆಗಿ ಹೊಂದಿ ಬರ್ತದೆ. ಮಳೆ ಪ್ಲಸ್ ಮಳೆಗಾಲ, ಮಳೆಗಾಲ ಅಂತ ಇರ್ತದೆ, ಅದನ್ನು ನಾವು ಕಾ ಅಂತ ಬದಲಾವಣೆ ಮಾಡುವಂಥದ್ದು. ಮಳೆ ಪ್ಲಸ್ ಕಾಲ ಮಳೆಗಾಲ, ಅಲ್ಲಿ ಒಂದು ಅಕ್ಷರವೇ ಬದಲಾವಣೆಯಾಗಿ ಬರುವಂಥದ್ದು ತತ್ಪುರುಷ ಸಮಾಸ. ಮರದ ಪ್ಲಸ್ ಕಾಲು ಮರಗಾಲು, ಆಮೇಲೆ ಮಳೆ ಪ್ಲಸ್ ಕಾಲ ಮಳೆಗಾಲ, ಅರಸನ ಮನೆ ಅರಮನೆ, ನಾ ಹೋಯಿತು ನೋಡಿ ಅಲ್ಲಿ. ಬೆಟ್ಟದ ತಾವರೆ ಬೆಟ್ಟದಾವರೆ, ಬೆಟ್ಟದಾವರೆ ದಾ ಹೋಯಿತು. ಹಾಗೆ ಮಳೆ ಪ್ಲಸ್ ಕಾಲ ಮಳೆಗಾಲ, ಕಾ ಹೋಗಿ ಗಾ ಬಂತು. ಈ ರೀತಿಯ ಬದಲಾವಣೆಗಳು ಬರುವಂಥದ್ದು ತತ್ಪುರುಷ ಸಮಾಸದಲ್ಲಿ. ಇನ್ನು ಬಹುರ್ವೀರಿ ಸಮಾಸ. ಬಹುರ್ವೀರಿ ಸಮಾಸ ಹೇಗೆ ಬರ್ತದೆ ಅಂದರೆ ಮೂರು ಪದಗಳೆಲ್ಲ ಬರ್ತದೆ. ಮೂರು ಕಣ್ಣು ಅಂತ ಇರ್ತದೆ, ಅದಕ್ಕೆ ಮತ್ತೊಂದು ಪದ ಸೇರ್ತದೆ. ಮೂರು ಕಣ್ಣು ಪ್ಲಸ್ ಉಳ್ಳವ ಮುಕ್ಕಣ್ಣ, ಇದು ಬಹುರ್ವೀರಿ ಸಮಾಸ. ದ್ವಂದ್ವ ಸಮಾಸ ಹೇಗೆ ಬರ್ತದೆ ಅಂತ ಹೇಳಿದರೆ ಅದು ಉತ್ತ ಈಗ ಪೂರ್ವ ಪದ ಮತ್ತು ಉತ್ತರ ಪದ ಎರಡು ಇರ್ತದಲ್ವ, ಅದು ಎರಡು ಜೊತೆಯಾಗಿ ಸೇರಿ ಬರ್ತದೆ. ತರು ಪ್ಲಸ್ ಲತೆ, ತರುಲತೆ. ಸುಲಭದಲ್ಲಿ ನೆನಪಿಡುವುದಂತಂದರೆ ತಂದೆಯು ತಾಯಿಯು, ತಾಯಿ ತಂದೆಯರು, ಈ ರೀತಿಯಾಗಿ ಜೊತೆಯಾಗಿ ಬರುವಂಥದ್ದು ಇದೆಯಲ್ಲ, ಅದು ದ್ವಂದ್ವ ಸಮಾಸ. ಇನ್ನು ಉಳಿದಿರುವಂಥದ್ದು ಯಾವುದು ನಾವು ಕಲ್ತಿರೋದ್ರಲ್ಲಿ? ಅಂಶಿ ಸಮಾಸ. ಅಂಶಿ ಸಮಾಸ ಹೇಗೆ ಬರ್ತದೆ? ಕೈ ಕೈಯ ಪ್ಲಸ್ ಅಡಿ ಅಂಗೈ, ತಲೆಯ ಪ್ಲಸ್ ಮುಂದೆ ಮುಂದಲೆ, ಅದು ಅಂಶಿ ಸಮಾಸ. ಉತ್ತರ ಪೂರ್ವ ಪದ ಮತ್ತು ಉತ್ತರ ಪದವು ಅಂಶ ಅಂಶಿ ಸಂಬಂಧವನ್ನು ಹೊಂದಿದರೆ ಅಂಶಿ ಸಮಾಸ. ಇನ್ಯಾವುದು ಬಾಕಿ ಇರುವಂಥದ್ದು? ಆ ದ್ವಿಗು ಸಮಾಸ. ದ್ವಿಗು ಸಮಾಸ ಹೇಗೆ ಬರ್ತದೆ ಹೇಳಿ? ಇದು ಸಂಖ್ಯೆಯೇ ಬರ್ತದೆ ಅದರಲ್ಲಿ, ಒಂದು ಎರಡು ಮೂರು ನಾಲ್ಕು ಆ ರೀತಿ ಸಂಖ್ಯೆ ಬರ್ತದೆ, ಅಥವಾ ಏಕ ಪಂಚ ಅದೆಲ್ಲ ಬರ್ತದೆ. ಉದಾಹರಣೆ ನಾವು ನೆನಪಲ್ಲಿಟ್ಕೊಳ್ಳೋದಾದರೆ ಪಂಚ ಇಂದ್ರಿಯ ಪಂಚೇಂದ್ರಿಯ, ಎರಡು ಮಡಿ ಇಮ್ಮಡಿ, ಇದು ದ್ವಿಗು ಸಮಾಸದಲ್ಲಿ ಬರ್ತದೆ. ಕ್ರಿಯಾ ಸಮಾಸ ಯಾವಾಗಲೂ ಕ್ರಿಯೆಯಿಂದ ಕೂಡಿರ್ತದೆ. ಆ ಹೆಸರೇ ಇರುವಂತೆ ನೀವು ಕ್ರಿಯೆಯನ್ನು ನೆನಪಿಟ್ಕೊಳ್ಳಿ. ಕೈಯನ್ನು ಮುಗಿ, ಕೈ ಮುಗಿ, ಅದು ಯಾವಾಗಲೂ ಕ್ರಿಯಾ ಸಮಾಸ. ಮೈಯನ್ನು ದಡವಿ. ನಾವು ಒಂದೊಂದು ಉದಾಹರಣೆ ನೆನಪಲ್ಲಿಟ್ಕೊಳ್ಬೇಕು, ಯಾಕಂದರೆ ಅದೇ ರೀತಿಯ ಉದಾಹರಣೆಯನ್ನು ನಾವು ನೆನಪಲ್ಲಿಟ್ಕೊಂಡು ಯಾವುದು ಅಂತ ಒಂದು ಗೆಸ್ ಮಾಡಲಿಕ್ಕೂ ಕೂಡ ಸಾಧ್ಯ ಆಗ್ತದೆ. ಆಮೇಲೆ ಗಮಕ ಸಮಾಸ. ಗಮಕ ಸಮಾಸ ನೆನಪಲ್ಲಿಟ್ಕೊಳ್ಳಿ. ಸಮಾಸದಲ್ಲಿ ಅಸಾಧಾರಣ ಲಕ್ಷಣವನ್ನು ಹೊಂದಿರುವಂತಹ ಒಂದು ಸಮಾಸ ಅಂದರೆ ಅದು ಗಮಕ ಸಮಾಸ. ಯಾರು ಹೇಳಿದದು? ಕೇಶಿರಾಜನವರು ಹೇಳಿದ್ದು. ಅದು ನೆನಪಲ್ಲಿಟ್ಕೊಳ್ಳಿ ಸಮಾಸದ ಬಗ್ಗೆ ಬಂದಾಗ. ಹೇಗಿರ್ತದೆ ಗಮಕ ಸಮಾಸ? ಅದು ಪೂರ್ವಪದ ಸರ್ವನಾಮ, ಯಾವಾಗಲೂ ಸರ್ವನಾಮ. ಅವನು, ಅದು, ಇದು ಸರ್ವನಾಮ, ಪೂರ್ವಪದ. ಉತ್ತರ ಪದ ಯಾವ ರೀತಿ ಇರ್ತದೆ? ಅದು ನಾಮಪದ. ಹುಡುಗ, ಹುಡುಗಿ, ಮರ, ಅದೆಲ್ಲ ಕೂಡ ನಾಮಪದ. ಆದರೆ ಆದ್ದರಿಂದ ಗಮಕ ಸಮಾಸ ಅಂದರೆ ಅವನು ಪ್ಲಸ್ ಹುಡುಗ ಆ ಹುಡುಗ, ಅವನು ಅವನು ಪ್ಲಸ್ ಹುಡುಗ ಆ ಹುಡುಗ, ಅವಳು ಪ್ಲಸ್ ಹುಡುಗಿ ಆ ಹುಡುಗಿ, ಅದು ಪ್ಲಸ್ ಮರ ಆ ಮರ, ಇದು ಗಮಕ ಸಮಾಸ. ಈಗ ಸರಿಯಾಗಿ ಗೊತ್ತಾಯ್ತಲ್ವ ಸ್ನೇಹಿತರೆ? ಇವತ್ತಿಗೆ ನಮಗೆ ಸಮಾಸ ಸಾಕು. ಮುಂದೆ ನಾವು ಸಂಧಿಯನ್ನು ಕೂಡ ತಿಳ್ಕೊಳ್ಳುವ. ಈ ರೀತಿಯಾಗಿ ಕೆಲವೊಂದನ್ನೆಲ್ಲ ತಿಳಿತಾ ತಿಳಿತಾ ಆದಷ್ಟು ಎಲ್ಲವನ್ನು ಕೂಡ ಕವರ್ ಮಾಡ್ತಾ ಹೋಗುವ. ಒಂದು ದಿವಸ ಬೋಧನಾಶಾಸ್ತ್ರವನ್ನು ಯಾವ ರೀತಿ ಅದನ್ನು ನೀವು ಒಂದು ಟ್ರಿಕ್ಕಿನ ಮೂಲಕ. ಈಗ ಬೋಧನಾಶಾಸ್ತ್ರ ಎಲ್ಲ ನಾವು ಕಲಿಬೇಕು ಅಂತ ಇಲ್ಲ, ಅದರಲ್ಲಿ ನಾವೇ ಸ್ವಲ್ಪ ಯೋಚನೆ ಮಾಡಬೇಕು, ಥಿಂಕ್ ಮಾಡುವಂಥ ಯೋಚನೆ ನಾವು ಥಿಂಕ್ ಮಾಡಲಿಕ್ಕೆ ಅಭ್ಯಾಸ ಮಾಡಬೇಕಾದ ಬೋಧನಾಶಾಸ್ತ್ರದಲ್ಲಿ ಕೆಲವೊಂದು ಸಣ್ಣ ಪುಟ್ಟ ವಿಚಾರಗಳಲ್ಲಿ ಅದರಲ್ಲಿ ಬದಲಾವಣೆಗಳಿರುವುದರಿಂದ ಬೋಧನಾಶಾಸ್ತ್ರವನ್ನು ಒಂದು ದಿವಸ ಎಲ್ಲವನ್ನು ಕೂಡ ತಿಳಿತಾ ಹೋಗುವ. ಕನ್ನಡ ಬೋಧನಾಶಾಸ್ತ್ರವನ್ನು ನೀವು ಸರಿಯಾಗಿ ಕಲಿತುಕೊಂಡ್ರೆ ಇಂಗ್ಲೀಷ್ನಲ್ಲಿರುವಂಥ ಬೋಧನಾಶಾಸ್ತ್ರ ಏನೂ ಕಷ್ಟ ಅಂತ ಅನಿಸೋದಿಲ್ಲ. ಅದೆರಡೂ ರೀತಿ ಒಂದೇ ರೀತಿಯಲ್ಲಿರುವಂಥದ್ದೇ ಆಗಿರ್ತದೆ. ಮೊದಲಿಗೆ ನಾವು ವ್ಯಾಕರಣ ಅಂಶವನ್ನೆಲ್ಲ ಕಲಿತು ನಂತರ ಬೋಧನಾಶಾಸ್ತ್ರಕ್ಕೂ ಕೂಡ ಹೋಗುವ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.